Pavagada ಪುರಸಭೆಯ ಪುರಸಭಾಧ್ಯಕ್ಷರಾದ ಪಿ.ಎಚ್. ರಾಜೇಶ್ ಅವರು ಬುಧವಾರ 31,63,000 ಉಳಿತಾಯ ಬಜೆಟನ್ನು ಮಂಡಿಸಿದ್ದಾರೆ. ಈ ವೇಳೆ ಹಾಜರಿದ್ದ ಶಾಸಕರಾದ ಎಚ್.ವಿ. ವೆಂಕಟೇಶ್ ಸೇರಿದಂತೆ ಪುರಸಭಾ ಸದಸ್ಯರು ಮೇಜು ಕುಟ್ಟಿ ಈ ಒಂದು ಬಜೆಟನ್ನು ಸ್ವಾಗತಿಸಿದ್ದಾರೆ.
ಪುರಸಭೆ ರಾಜಸ್ವ ಖರ್ಚು 6 ಕೋಟಿ 39.02. ಒಟ್ಟು ಉಳಿತಾಯ 31.63 ಲಕ್ಷಗಳು. ಪಾವಗಡ ಪುರಸಭೆಯ ಆದಾಯ 31.63 ಲಕ್ಷಗಳು. ಮುಂದಕ್ಕೆ ಬನ್ನಿ ಸ್ವಲ್ಪ.
ಇನ್ನು ಇದೇ ವೇಳೆ ಒಂದು ಪುರಸಭೆಯ ಬಜೆಟನ್ನು ಮಂಡಿಸಿದ ಪಿ.ಎಚ್.
ಇಲ್ಲ, ಮತ್ತೆ ನಿಮ್ಮ ಅಧ್ಯಕ್ಷರಿಗೆ
ರಾಜೇಶ್ ಅವರಿಗೆ ಪುರಸಭಾ ಸದಸ್ಯರಂತ ಕಲ್ಪವೃಕ್ಷ ರವಿ ಮತ್ತು ಸದಸ್ಯರುಗಳು ಆತ್ಮೀಯವಾಗಿ ಸನ್ಮಾನಿಸಿದ್ದಾರೆ.
25 ಜನ ಸದಸ್ಯರು ಇವತ್ತು ಒಳ್ಳೆ ಮೀಟಿಂಗ್ ಅಲ್ಲಿ ಮಾಡಿಕೊಟ್ಟಿದ್ದೀರಾ. ಎಲ್ಲರೂ ಒಂದು ಖುಷಿಯಲ್ಲಿದ್ದಾರೆ. ಅದರಿಂದ ಕೆಳಗಡೆ ಆಗ್ಬೋದು, ಎಲ್ಲ ಪಾರ್ಕ್ ಆಗ್ಬೋದು, ನಮ್ಮ ಅಧ್ಯಕ್ಷರು ಕೊಡುಗೆ ಆಗ್ಬೋದು, ಒಳ್ಳೆ ಇದ್ರಲ್ಲಿ ಮಾಡಿದ್ದಾರೆ. ಕೆಲವರು ಯಾರ್ಯಾರು ಟೀಕೆ ಮಾಡಿದ್ದಾರೆ, ಮುನ್ಸಿಪಲ್ ಫಂಡೆಲ್ಲ ಕಟ್ ಮಾಡಿಬಿಟ್ರು ರಾಜೇಶ್ ಅಂತ. ಅವರು ಒಂದು 100 ರೂಪಾಯಿ ಕಟ್ ಮಾಡಿದ್ದಾರೆ ಅಷ್ಟೇ. ಇವತ್ತು 1 ಲಕ್ಷ ಇನ್ಕಮ್ ಮಾಡಿದ್ದಾರೆ. ಅವರಿಗೆ ನಮ್ಮ ಎಲ್ಲರ ಪರವಾಗಿ ಒಂದು ಸನ್ಮಾನ ಮಾಡಬೇಕು MLA ಕಡೆಯಿಂದ, ನಮ್ಮ ಅಧ್ಯಕ್ಷರ ಕಡೆಯಿಂದ ಅಂತ ಒಂದು ಸನ್ಮಾನ ಮಾಡೋದಕ್ಕೆ ಇದು ಮಾಡಿದ್ದಾರೆ.
ಮುಂದಿನ ಚುನಾವಣೆಯಲ್ಲಿ ನೀವೆಲ್ಲರೂ ಗೆಲ್ಲಬೇಕಂದ್ರೆ ಜನರ, ಅಂದರೆ ನಿಮ್ಮ ನಿಮ್ಮ ವಾರ್ಡ್ಗಳ ಜನರ ಕಷ್ಟ ಸುಖಗಳನ್ನು ಬಗೆಹರಿಸಿದ್ರೆ ಮಾತ್ರ ನೀವು ಗೆಲ್ಲಲು ಸಾಧ್ಯ ಎಂದು ಮಾಜಿ ಸಚಿವರಾದ ವೆಂಕಟರಮಣಪ್ಪ ಆದ್ದರಿಂದ ಎಲ್ಲ ಪುರಸಭಾ ಸದಸ್ಯರುಗಳ ಕಿವಿಯನ್ನು ಹಿಂಡಿದ್ದಾರೆ.
ಮುಂದಿನ ಚುನಾವಣೆಯಲ್ಲಿ ನೀವೆಲ್ಲರೂ ಗೆದ್ದು ಬರಬೇಕಾದರೆ ಜನಗಳ ಮಧ್ಯೆ ನೀವಿರಬೇಕು. ಜನಗಳ ಕಷ್ಟ ಸುಖವನ್ನು ನೀವು ಮಾಡಲೇಬೇಕು. ನಿಮ್ಮ ನಿಮ್ಮ ವಾರ್ಡಿನಲ್ಲಿ ಇರ್ತಕ್ಕಂಥ ಕೆಲಸಗಳನ್ನು ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಅಲ್ಲಿರ್ತಕ್ಕಂಥ ವಾರ್ಡದ ಜನಗಳ ವಿಶ್ವಾಸವನ್ನು ನೀವು ಗಳಿಸಬೇಕು. ಆಗ ಮಾತ್ರ ನೀವು ಸಾಧ್ಯ. ಇಲ್ಲಾಂದ್ರೆ ನಾನೇನು MLA ಹಿಡ್ಕೊಂಡು ವೆಂಕಟರಮಣಪ್ಪನ ಹಿಡ್ಕೊಂಡು ಮುಂದೆ ಬರ್ತೀವಿ ಅನ್ನೋದು ನಿಮ್ಮ ಕನಸಿನಲ್ಲಿ ಅನ್ಕೋಬೇಡಿ. ಜನಾಭಿಪ್ರಾಯ ಯಾರ ಮೇಲಿದೆಯೋ ಅವರಿಗೆ ಮುಂದಿನ ದಿನದಲ್ಲಿ ನಿಮಗೆ ಪುರಸಭೆ ಟಿಕೆಟ್, ಇಲ್ಲಾಂದ್ರೆ ಇಲ್ಲವೇ ಇಲ್ಲ. ಅದು ಗಮನದಲ್ಲಿಟ್ಟುಕೊಂಡು ನಿಮ್ಮ ನಿಮ್ಮ ವಾರ್ಡಿನ ಜವಾಬ್ದಾರಿ ಕೆಲಸವನ್ನು ನೀವು ಮಾಡಬೇಕಾಗ್ತದೆ. ಅಲ್ಲಿ ಜನಾಭಿಪ್ರಾಯ ನಿಮ್ಮ ಮೇಲೆ ಇಲ್ಲ ಅಂದರೆ ಅಧ್ಯಕ್ಷರು ಸಮೇತ ಕೂಡ ಟಿಕೆಟ್ ಇಲ್ಲ.
ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿರುವ ಪುರಸಭಾಧ್ಯಕ್ಷರಾದ ಪಿ.ಎಚ್.
ನಿರ್ಮಾಣಗೊಂಡಂತಹ ಈ ಸಭಾಭವನ ನಾನು ನೋಡಿದಂಗೆ ಜಿಲ್ಲೆಯಲ್ಲಿ DC ಆಫೀಸಲ್ಲೂ ಇಲ್ಲ, ಜಿಲ್ಲಾ ಪಂಚಾಯತಿಯೂ ಇಲ್ಲ.
ರಾಜೇಶ್ ಅವರ ಕಾರ್ಯಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಶಾಸಕರಾದ ಎಚ್.ವಿ. ವೆಂಕಟೇಶ್ ಮಾತನಾಡಿದ್ದಾರೆ.
ಸುಂದರವಾಗಿ ಕಟ್ಟಿದ್ದೀರಾ.
ತುಂಬಾ ಚೆನ್ನಾಗಿದೆ. ಆಮೇಲೆ ರಾಜೇಶ್ ಬಗ್ಗೆ ನಾನು ಹೊಗಳ್ಬೇಕಂತಲ್ಲ, ಯಾವುದೇ ಸದಸ್ಯರಾಗ್ಬೋದು, ಅಧ್ಯಕ್ಷರಾದ್ಮೇಲೆ ಏನಾದ್ರು ದೂರದ ಒಂದು ಕನಸನ್ನ ಇಟ್ಕೊಂಡು ಮಾಡಬೇಕು. ಕಡಿಮೆ ಅವಧಿಯಲ್ಲಿ ಹೆಚ್ಚಿಗೆ ಕೆಲಸ ಮಾಡಿದ್ದಾನೆ. ಅದಕ್ಕೆ ರಾಜೇಶ್ಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನೋಡ್ರಿ, ಅಲ್ಲಿ ಆಫೀಸ್ ಚೆನ್ನಾಗಿ ಮಾಡ್ದ, ಅದಾಗಿದ ತಕ್ಷಣ ಸಭಾಭವನ ಮಾಡ್ದ. ಏನಾದರೂ ಹಿಂಗೆ ಒಂದು ಒಳ್ಳೆ ಕೆಲಸಗಳು ಮಾಡಿದ್ರೆ ಇನ್ನು ಮುಂದೆ ಯಾರೇ ಕೌನ್ಸಿಲರ್ ಆಗಿರ್ಬೋದು, ಒಳ್ಳೆ ಹೈಟೆಕ್ ಸಭಾಭವನ ಇದೆ. ಹೇಳ್ತಿದ್ರು, ನೀವೆಲ್ಲ ಅಸೆಂಬ್ಲಿಯಲ್ಲಿ ಕೂತ್ಕೊಂಡು ಮಾತಾಡ್ತೀರಿ, ನಾವು ಅಟ್ಲೀಸ್ಟ್ ಇದರಲ್ಲೇ ಸಂತೋಷ ಪಡ್ತೀವಿ, ಅಸೆಂಬ್ಲಿಯಲ್ಲಿ ಕೂತ್ಕೊಂಡು ಸೆಷನ್ ನಡೆಸಿದಾಗ ನಾವಿಲ್ಲಿ ಮಾಡ್ತೀವಿ ಅಂತ ಹೇಳ್ತಿದ್ದ ರಾಜೇಶ್. ಮಾಡಿದ್ದಾನೆ, ಸಂತೋಷ. ಮುಂದಿನ ದಿನಗಳಲ್ಲಿ ಪಾವಗಡ ನಗರವನ್ನ ಈಗ ಪುರಸಭೆಯಿಂದ ನಗರಸಭೆಗೆ ಮೇಲ್ದರ್ಜೆಗೆ ಏರಿಸ್ಬೇಕಂದ್ರೆ ತಂದೆಯವರು ಹೇಳ್ದಂಗೆ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳನ್ನ ನಗರಕ್ಕೆ ಸೇರಿಸ್ಕೋಬೇಕು. ಯಾಕಂದ್ರೆ
ಗುಂಟೆ ಲೆಕ್ಕದಲ್ಲಿ ಜಮೀನುಗಳನ್ನು ಸಹ ಖಾತೆ ಮಾಡಿಕೊಡಬೇಕೆಂದು ಪುರಸಭಾ ಸದಸ್ಯರಾದ ಕಲ್ಪವೃಕ್ಷ ರವಿ ಇದೇ ವೇಳೆ ಪುರಸಭಾ ಮುಖ್ಯಾಧಿಕಾರಿ ಜಾಫರ್ ಶರೀಫ್ ಅವರನ್ನು ಒತ್ತಾಯಿಸಿದ್ದಾರೆ.
ಅದೇ ಸೈಡ್ಗೆ ನೀವು ಕಂದಾಯ ಕಟ್ಕೊಂತಿದ್ರೆ ಇಲ್ಲ ಅಲ್ಲ ಸರ್, ಕಂದಾಯ ಎಲ್ಲ ಕಟ್ಸ್ಕೊಂತೀರಾ, ಖಾತಾ ಮಾಡಕ್ಕೆ ಮಾತ್ರ ಲ್ಯಾಂಡ್ ಬರುತ್ತೆ. ಅದು ಹೇಳ್ಬೇಡ್ರಿ. ನಮ್ಮ ಪಂಚಾಯತ್ ಇರೋವೆಲ್ಲ ತಗೊಂಬಂದು ಇಲ್ಲಿಗೆ ಹಾಕೊಂಡಿದ್ದೀರಾ.
ಈಗ ಒಂದ್ ನಿಮಿಷ, ಈ ವಿಚಾರದಲ್ಲಿ ನಾವೇನಿಲ್ಲ, ಶಾಸಕರನ್ನ ಕರ್ಕೊಂಡು ಡೈರೆಕ್ಟ್ ಆಗಿ DC ಅವ್ರನ್ನ ಮೀಟ್ ಆಗೋಣ.
ಇಲ್ಲಿ ಮಾಡಲ್ಲ ಅಲ್ಲಿ ಮಾಡಲ್ಲ ಅಂದ್ರೆ ಅರ್ಥ ಏನೈತೆ ಅದಕ್ಕೆ? ಅದು ಹೇಳ್ಬೇಕು ಸರ್, ನಿಮ್ಮಿಂದ ಆಗುತ್ತೆ ಸರ್, ನಾವು ಬರ್ತೀವಿ ಮಾಡ್ತೀವಿ ಸರ್ ಅಂತ ಹೇಳ್ಬೇಕು ನೀವು.
ಈಗ ಅಲ್ಲ, ಈಗ ಇದು ಎಲ್ಲರಿಗೂ ಮಾಡ್ಬೇಕಂತಾನೆ ಇದೆ.
ಈ ಕತೆ ಎಲ್ಲ ಪಾಣಿ ಕತೆ ಎಲ್ಲ ಹೇಳ್ತಾ ಇದ್ದೀರಾ.
ಈಗ ನಾವೇನಿಲ್ಲ, ಒಂದು ದಿವಸ ಈ ಹಬ್ಬ ಮುಗಿದ ಮೇಲೆ ಎಲ್ಲ ಸದಸ್ಯರುಗಳು ಒಂದು ಟೂರ್ ಹೋಗೋಣ ಜಿಲ್ಲಾಧಿಕಾರಿಗಳ ಹತ್ರ, ಶಾಸಕರನ್ನ ಕರ್ಕೊಂಡು ಇದನ್ನು ಕ್ಲೀನಾಗಿ ಬಗೆಹರಿಸ್ಕೊಂಡ್ಬಂದು ನಮಗೆ ಖಾತಾ ಮಾಡೋ ಥರ ನಾವು ಅನುವು ಮಾಡ್ಕೊಡೋಣ.
ಹಂಗೆ ಟೂರ್ದು ಹಂಗೆ
ದಯವಿಟ್ಟು.
ಪಟ್ಟಣದ ಶಾಂತಿನಗರದ ಬಡಾವಣೆಯ ವಸತಿ ಮತ್ತು ನಿವೇಶನಗಳಿಗೆ ಖಾತೆಗಳನ್ನು ಮಾಡಿಕೊಡಬೇಕೆಂದು ಮೊಹಮ್ಮದ್ ಇಮ್ರಾನ್ ಅವರು ಇದೇ ಒಂದು ಸಭೆಯಲ್ಲಿ ಒತ್ತಾಯಿಸಿದ್ದಾರೆ.
ದಯವಿಟ್ಟು ಅದು PDO ಹತ್ರ ಮಾತಾಡಿ. ಮತ್ತೆ ಕೆಲವೊಂದು ಬಂದು ಏನಂತಂದ್ರೆ ಇವೆಲ್ಲ ಅವ್ರದ್ದು ಕೆಲವೊಂದು ಕಮಿಟಿ ಸದಸ್ಯರಿದ್ದಾರೆ, ಅವ್ರಿಗೆಲ್ಲ
ಯಾಕೋ ಇನ್ನು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ.
ಮಾಡ್ರಪ್ಪ,
ಅವ್ರಿಗೆ
ಅದು ಯಾಕೆ ಗೊತ್ತಾ, ಮೈನು ಸೀರಿಯಲ್ ಪ್ರಕಾರ ಬರ್ತಾ ಇಲ್ಲ, ಸೀರಿಯಲ್ ಪ್ರಕಾರ ಖಾತೆಗಳು ಸೀರಿಯಲ್ ಬರ್ತಾ ಇಲ್ಲ.
ಮಾಡ್ರಿ. ಕರೆದು ಹೇಳೋಣ ಬಗ್ಗೆ ಅವನು ನಾನು ಕರೆದು ಹೇಳ್ತೀನಿ.
ಅಲ್ಲ, ಮಾನ್ಯ ನಮ್ಮ ಈಗ ನಮ್ಗೆ ರಾಜ್ಯ ಸರ್ಕಾರ ಆದೇಶ ಏನು ಕರೆಕ್ಟಾಗಿ ಉಲ್ಲೇಖ ಮಾಡಿದೆ, ಏನು ಅನಧಿಕೃತ ಕಟ್ಟಡಗಳನ್ನ ಅಧಿಕೃತ ಮಾಡೋ ಒಂದು ಕಾನ್ಸೆಪ್ಟ್ ಇಂದಾನೆ ಈ ಒಂದು ತಂದಿರ್ತಕ್ಕಂಥದ್ದು. ದಯವಿಟ್ಟು ಅಲ್ಲೆಲ್ಲ ಇಷ್ಟು ವರ್ಷಗಳಾಗಿ 40, 30, 40 ವರ್ಷದಿಂದ ಮನೆಗಳಿದಾವೆ ಅಂತವ್ರಿಗೆ ಈಗ ನೀವು EC ತಗೊಬನ್ನಿ, ಅವು ತಗೊಬನ್ನಿ, ಕೆಲವೊಂದು ದಾಖಲಾತಿಗಳು ಕೇಳ್ತಾ ಇದ್ದೀರಾ, ದಾಖಲಾತಿಗಳು ಸರಿಯಾಗಿ ಇಲ್ಲ, ಅಲ್ಲಿ ಅಲಿಲೇಷನ್ ಇಲ್ಲ.
ಅಲ್ಲೇಷನ್ ಕೇಳ್ತಾವ್ರೆ, ಅಲ್ಲೇಷನ್ ಕೇಳ್ತಾವ್ರೆ.
ತಿರ್ಗಾ ಇನ್ನೊಂದು ಏನು ಪ್ರಾಬ್ಲಮ್ ಮಾಡ್ತಾ ಇದ್ರ ಅಂದ್ರೆ, ಈಗ ಯಾರನ್ನ ಬಂದ್ರೆ ನೀವು ಇದು ಏನು ಅಪ್ರೂವ್ ಇದು ಲೇಔಟ್ ಪ್ಲಾನ್ ತಗೊಬನ್ನಿ ಅಂತ ಇದ್ರ. ಕೆಲವೊಂದು ಹಳೆಯ ಬಂದಿರತಕ್ಕಂಥದ್ದು ಊರುಗಳಲ್ಲಿ ಲೇಔಟ್ ಪ್ಲಾನ್ಗಳು ಎಲ್ಲಿಂದ ತಗೊಬರೋದು? ಅದು ಒಂದು ದಂಧ ಮಾಡ್ಕೊಂಡು ಆ ಲೇಔಟ್ ಪ್ಲಾನ್ಗಳನ್ನೇ ಕೆಲವರು ದುಬಾರಿ ರೇಟ್ಗಳಿಗೆ ಅದು ಒಂದು ಕೊಟ್ಕೊಂಡು ಅದು ಒಂದು ನಡೀತಾ ಇದೆ. ದಯವಿಟ್ಟು ಅಧಿಕಾರಿಗಳ ಹತ್ರ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡೋದೇನೆಂದ್ರೆ, ಬಡವ್ರಿಗೆ ಅನುಕೂಲ ಮಾಡಿಕೊಡಿ.
ಮಾತಾಡೋದು ಕಾನೂನು
ಒಂದು ಯಾವ್ದೋ ರಾಜ್ಯ ಸರ್ಕಾರ ಒಂದು ಅನುಕೂಲ ಮಾಡಿಕೊಟ್ಟಿದೆ ನಮ್ಮ ಶಾಸಕರಿಗೆ, ನಮ್ಮ ಅಧ್ಯಕ್ಷರಿಗೆ, ನಮ್ಗೆಲ್ಲರಿಗೂ ಒಂದು ನಿಮ್ಗೂ ಒಳ್ಳೆ ಹೆಸರು ಬರುತ್ತಂತ ದಯವಿಟ್ಟು ಜನರಿಗೆ ರೋಸ್ಬೇಡಿ, ದಯವಿಟ್ಟು ಅನುಕೂಲ ಮಾಡಿಕೊಡಿ ಅಂತ ನಾನು ಚೀಫ್ ಆಫೀಸರ್.
ಖಾತಾ ಹಿಂಗೆ ಈ ಖಾತೆ ಕಾಲ ಅದರಿಂದ ಮಾಡಿದ.
ತುಂಬಾ ಸಂತೋಷ. ಮುಂದಿನ ಸಾರಿಗೆ ಆದರೂ ಜಾಸ್ತಿ ಮಾಡಬೇಕು.
ಈಗಾಗಲೇ ಪಟ್ಟಣದ ಪತ್ರಕರ್ತರು ಮಾತ್ರ ಇದು ಅನುಕೂಲ ಆಗ್ತದೆ. ಗ್ರಾಮೀಣ ಪತ್ರಕರ್ತರಿಗೂ ಅನುಕೂಲ ಆಗೋದಕ್ಕೆ ದಯಮಾಡಿ ಶಾಸಕರು ಒಂದು 5 ಲಕ್ಷ ನಮ್ಮ ಆರೋಗ್ಯಕ್ಕೆ ಕೊಡಬೇಕು ಅಂತ ಹೇಳ್ತಾ, ಇದು ಮೊಟ್ಟ ಮೊದಲನೇದಾಗಿ.
ಬೆಂಗಳೂರಿನ ವಿಧಾನಸೌಧದ ಕಲಾಪವನ್ನು ನೆನೆಸುವಂಥ ರೀತಿಯಲ್ಲಿ ಪಾವಗಡ ಪುರಸಭೆಯ ಸಭಾಂಗಣವನ್ನು ನಿರ್ಮಾಣ ಮಾಡಿದ ಪುರಸಭಾಧ್ಯಕ್ಷರಾದ ಪಿ.ಎಚ್. ರಾಜೇಶ್ ಮತ್ತು ಸದಸ್ಯರಿಗೆ ಪಾವಗಡ ಪಟ್ಟಣದ ಜನತೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಈಗ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಪಾವಗಡ ಸುದ್ದಿಗಳಾಗಿ PAVAGADA POWER NEWS ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.